ಹಾಂ ಮೇಡಮ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಲ್ಕನೇ ಗ್ರ್ಯಾಜುಯೇಷನ್ ನಾವು ಮಾಡಿದ್ದೀವಿ. ಇದರಲ್ಲಿ ಹದಿನೆಂಟು ಸ್ಟೂಡೆಂಟ್ಸು ಗ್ರ್ಯಾಜುಯೇಟ್ ಆಗಿದ್ದಾರೆ ಫ್ಯಾಷನ್ ಮತ್ತು ಇಂಟೀರಿಯರ್ಸಿಂದ. ಸ್ಟಾರ್ಟಿಂಗ್ ನಾವು ಒಂದು ಆರು ಜನ ಇದ್ದರು, ಇವಾಗ ನೂರು ಜನ ಆಗಿದ್ದೀವಿ. ಸೊ ಇದೇ ಥರ ಎವ್ರಿ ಇಯರ್ ಸ್ಟೂಡೆಂಟ್ಸ್ ಇಂಪ್ರೂವ್ ಆಗಬೇಕು ಅಂತ ನಾವು ತುಂಬ ಪ್ರಯತ್ನ ಪಡ್ತೀವಿ. ಇನ್ನೇನೆಂದರೆ, ಹತ್ತನೇ ಕ್ಲಾಸ್ ಫೇಲ್ ಆಗಿರೋರು ಪಾಸ್ ಅವ್ರಿಗೆ ಫ್ಯಾಷನ್ ಕೋರ್ಸ್ ಇದೆ. ಅಂದರೆ ಹತ್ತನೇ ಕ್ಲಾಸ್ ಪಾಸ್ ಆಗಿರೋರು ಮಾತ್ರ ಇಂಟೀರಿಯರ್ ಕೋರ್ಸ್ ಇಟ್ಟಿದ್ದೀವಿ. ಇಂಟೀರಿಯರ್ ಕೋರ್ಸ್ ಬಂದು ಸಪ್ರೇಟ್, ಅದು ಅದು ಫೇಲ್ ಆಗಿರೋರು ಮಾಡೋಕ್ಕಾಗಲ್ಲ. ಸೊ ಆರು ತಿಂಗಳು, ಒಂದು ವರ್ಷ ಇದು ಬಂದು ಇಂಟೀರಿಯರ್ಸು. ಎರಡು ತಿಂಗಳು, ಮೂರು ತಿಂಗಳು, ಒಂದು ವರ್ಷ, ಎರಡು ವರ್ಷ ಫ್ಯಾಷನ್ ಇದೆ. ಸೊ ಈ ಥರ ಕೋರ್ಸ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ಸೇರ್ಕೊಳ್ಳಿ. ಇನ್ನೂ ಬ್ರಾಂಚಸ್ ಓಪನ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀವಿ. ಎಲ್ಲಿ ಜಾಸ್ತಿ ವೀಕರ್ ಸೆಕ್ಷನ್ ಇದೆ ಕರ್ನಾಟಕ, ಥ್ರೂಔಟ್ ಇಂಡಿಯಾ ಪ್ಲಾನ್ ಮಾಡ್ತಾಯಿದ್ದೀವಿ. ನೋಡೋಣ, ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಮ ಇನ್ಸ್ಟಿಟ್ಯೂಟ್ನ ಬೆಳೆಸ್ಬೇಕು.
ಇವತ್ತೇನು ಅನಿಸ್ತು ಸರ್, ಇವತ್ತು ಗ್ರಾಜುಯೇಷನ್?
ಇವತ್ತು ನನಗೆ ಗೊತ್ತೇ ಇಲ್ಲ ಇದು ಇಷ್ಟು ದೊಡ್ಡದಾಗುತ್ತೆ ಅಂತ. ಅದೇ ಹೇಳಿದ್ದು ನಾನು, ಆರಿಂದ ಸ್ಟಾರ್ಟ್ ಮಾಡಿ ನೂರು ಥರ ಇದೆ ಇವತ್ತು.
ಹ್ಞೂ.
ಇದೊಂದು ದೊಡ್ಡ ಸರ್ಪ್ರೈಸ್ ನಮಗೆ. ನಮಗೆ ಪರ್ಸ್ನಲಾಗಿ ನನಗೆ ಒಂದು ಸರ್ಪ್ರೈಸ್ ಆಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಮೇಡಮ್, చెప్పండి.
ಹಾಂ.
ಸೊ ಇವತ್ತೇನಂದರೆ ನಮ್ಮ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ಗೆ ತುಂಬ ಖುಷಿ ಆಗುತ್ತೆ. ಅವರು ಒಂದು ಸಾಧನೆ ಮಾಡಿದ್ದಾರೆ. ಒಂದು ವರ್ಷ ಪೂರ್ತಿ ಕಷ್ಟಪಟ್ಟಿದ್ದಾರೆ. ಎಲ್ಲರೂ ಮದುವೆನೂ ಆಗಿದ್ದಾರೆ, ಸ್ವಲ್ಪ ಜನ ಸ್ಟೂಡೆಂಟ್ಸು ಇದ್ದಾರೆ. ಎಲ್ಲ age is just a number, education never stops learning ಅಂತ ಹೇಳ್ತೀವಿ. ಸೊ ತುಂಬ ಖುಷಿ ಆಗುತ್ತೆ. ಈ ಒಂದು ಸಾಧನೆ ಮಾಡಿದ್ರೆ ಏನಂದರೆ, they are very confident with that skill. ಈಗ ಎಲ್ಲೋದ್ರೂ ಅವ್ರ ಕೆಲಸ ಸಿಗುತ್ತೆ. ಅವ್ರದ್ದೇ ಸ್ವಂತ ಓನ್ ಬುಟೀಕ್ ಆಗಲಿ, ಅವ್ರದ್ದೇ ಓನ್ ಆಫೀಸ್ ಸ್ಟಾರ್ಟ್ ಮಾಡ್ಬೋದು. ಸೊ ಈ ಥರ ನಾವು ಟ್ರೈನಿಂಗ್ ಕೊಡ್ತೀವಿ ನಮ್ಮ ಇಂಡಿಯಾ ಡಿಸೈನ್ ಇನ್ಸ್ಟಿಟ್ಯೂಟಲ್ಲಿ. Thank you. ಇವತ್ತು ತುಂಬ ಖುಷಿ ಆಗ್ತಿದೆ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ ನೋಡಿದಾಗ. ಅವರ ಮುಖದಲ್ಲಿ ಒಂದು ನಗು ಇದ್ದಾಗ ನಮಗೆ ಒಂಥರ ನಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ನಾವು ಬದುಕಿ ಇನ್ನೊಬ್ರಿಗೂ ಒಂದು ದಾರಿದೀಪವಾಗಿದ್ದೀವಲ್ಲ, ಅದೇ ಖುಷಿ ಆಗುತ್ತೆ. Thank you. ನನ್ನ ಹೆಸರು doctor Sangeetha Amarnath, C E O of India Design Institute. Thank you.
ನಮಸ್ಕಾರ, ನನ್ನ ಹೆಸರು ಪದ್ಮರಾಜ್ ಅಂತ. ಸೊ ನಾನು ವೇದಮ್ ಸ್ಕೂಲ್ಗೆ ಸಿ ಇ ಒ ಆಗಿದ್ದೀನಿ. ವೇದಮ್ school Shashi group of institutes ಅಂತ ಆಂಧ್ರ ಆಂಧ್ರದಲ್ಲಿದೆ. ಆಂಧ್ರದಿಂದ ಈಗ ಬೆಂಗಳೂರಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಟೂ ಇಯರ್ಸಿಂದ ಬೆಂಗಳೂರಲ್ಲಿ ಮೂರು ಬ್ರ್ಯಾಂಚ್ ಇದೆ. ಸೊ ಕಲ್ಯಾಣ ನಗರ ಒಂದು, ಎಲೆಕ್ಟ್ರಾನಿಕ್ ಸಿಟಿ ಒಂದು, ಯಲಹಂಕ ಒಂದು ಬ್ರಾಂಚ್ ಇದೆ. So Savitri is my wife. So ಅವರು ಮನೆಯಲ್ಲಿದ್ದರು ಮುಂಚೆ. ಸೊ ಬಟ್ ತುಂಬ ಕ್ರಿಯೇಟಿವ್ ಇದ್ದರು. ಸೊ ಅವ್ರಿಗೆ ಏನೊಂದು ಮಾಡಬೇಕಂತ ಒಂದು ಇದಿತ್ತೆ. ಸೊ ಒಂದ್ಸಲ ಇಂಡಿಯಾ ಡಿಸೈನ್ ಇನ್ಸ್ಟಿಟ್ಯೂಟ್ ಹತ್ರ ಹೋಗಿದ್ದೀವಿ. ಸೊ ಏನಿದೆ ನೋಡೋಣ ಅಂತ.
ಅವ್ರ ಮ್ಯಾನೇಜ್ಮೆಂಟು ಅವ್ರನ್ನೆಲ್ಲ ನೋಡ್ಬಿಟ್ಟು ಒಂದು ಕಾನ್ಫಿಡೆನ್ಸ್ ಬಂದಿದೆ. ಸೊ ಅವರೇನೋ ಹೇಳ್ಕೊಡ್ತಾರೆ ಚೆನ್ನಾಗಿ ಅಂತ. ಆಲ್ಮೋಸ್ಟ್ ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. It all went well. So ಇವತ್ತು she completed her graduation and very, very well supported by the management and the staff there, and we are very happy with uh, whatever they uh, I mean did in the last one year. So I'm hoping she will achieve something great in her life. So yeah.
Madam, ತಮಗೆ ಮಕ್ಕಳಿದ್ದಾರಾ? ಹ್ಞೂ, ಎಷ್ಟು ವರ್ಷ ಇದೆ ಮಕ್ಕಳಿಗೆ?
ಒಬ್ರಿಗೆ ಇಪ್ಪತ್ತು, ಒಬ್ಬರು ಸಿಕ್ಸ್ಟೀನು.
ನೋಡಿ, ಇಷ್ಟು ಈ ವಯಸ್ಸಲ್ಲಿ ನೀವು ಈ ಡಿಸೈನಿಂಗ್, ಫ್ಯಾಷನ್ ಡಿಸೈನಿಂಗ್ ಕಲ್ತಿರೋದು ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ಅದು ತುಂಬ ಸಂತೋಷವಾಗಿ ಅನಿಸಿತ್ತು. ಇನ್ನೊಂದೇನೆಂದರೆ, ಮಕ್ಕಳ ಮುಂದೆ ನಾವೊಂದು ಪ್ರತಿಭೆ ನಿರೂಪಣೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ತು ಅಂತ ಅನಿಸಿತ್ತು. ಯಾಕೆಂದರೆ ಅಮ್ಮ ಅಂದರೆ ಮನೆಯಲ್ಲೇ ಇರ್ತಾಳೆ, ಮನೆ ಕೆಲಸನೇ ಮಾಡ್ಕೊತಾಳೆ ಅವರು, ಅದು ಬಿಟ್ಟರೆ ಬೇರೆ ಏನು ಗೊತ್ತಾಗಲ್ಲ ಅಂಥದ್ದು ಒಂದು ಇರುತ್ತೆ ಮಕ್ಕಳಿಗೆ.
ಹೌದು.
ಬಟ್ ಇದೆಲ್ಲ ನೋಡ್ಬಿಟ್ಟು ಅವರು ನಮ್ಮಮ್ಮನಿಗೆ ಇಷ್ಟೊಂದು ಕ್ರಿಯೇಟಿವಿಟಿ ಇದೆಯಾ ಅಂತ ಒಂದು ಕಾ ಇದೇ ಬಂದಿದೆ ಅವ್ರಿಗೆ.
ಹ್ಞೂ, ಮನಸ್ಸಿಗೆ ಸಂತೋಷ ಆಯಿತು.
ಹ್ಞೂ ಹೌದು.
ಆದರೆ
ನೀವು ಬೇಸಿಕ್ ಏನು ಎಜುಕೇಷನ್ ಮಾಡಿದ್ರಿ ಸ್ಟಾರ್ಟಿಂಗಲ್ಲಿ? ಸ್ಟಾರ್ಟಿ
ಸ್ಟಾರ್ಟಿಂಗಲ್ಲಿ ನಾನು ಪಿ ಯು ಕಂಪ್ಲೀಟ್ ಮಾಡಿದ್ದೀನಿ ಅಷ್ಟೇ. ಬಿ ಎಸ್ ಸಿ ಸ್ಟಾರ್ಟ್ ಮಾಡಿ ಡಿಸ್ಕನೆಕ್ಟ್ ಮಾಡಿದ್ದೀನಿ. ಅಂದರೆ ಆಮೇಲೆ ಮಕ್ಕಳಾಯಿತು, ಮದುವೆ ಆಯಿತು ಅಂತ ನಾನು ಡಿಸ್ಕಂಟಿನ್ಯೂ ಮಾಡಿದ್ದೀನಿ. ನನಗೆ ಬಟ್ ಚಿಕ್ಕ ವಯಸ್ಸಿಂದಾನು ಒಂದು ಫ್ಯಾಷನ್ ಕ್ರಿಯೇಟಿವಿಟೀಸು ತುಂಬ ಇದೆ, ಮಾಡಬೇಕು ಆ ಥರದ್ದು ಏನಾದರೂ ಒಂದು ಅಂತ.
ಹ್ಞೂ
ಸೊ ಅದು ಇವಾಗ ಇಂಡಿಯಾ INDIA DESIGN INSTITUTE ಕಡೆಯಿಂದ ನನಗೆ ಕನಸು ನೆರವೇರಿತು, ಕಂಪ್ಲೀಟ್ ಆಯಿತು.
ಹ್ಞೂ ಅದೇ ಮೇಡಮ್, ನೀವು ಅಷ್ಟು ವರ್ಷ ಮ- ದೊಡ್ಡ ಮಕ್ಕಳಿದ್ದಾರೆ ಅಂತ ಸಾರ್ನ ನಿಮ್ಮನ್ನು ನೋಡಿದ್ರೆ ಅನಿಸಲ್ಲ, ಅನ್ಯೋನ್ಯ ದಾಂಪತ್ಯ ಅನಿಸುತ್ತೆ. ಎರಡನೇದು, ನೀವು ಕಲಿಬೇಕು ಅನ್ನೋ ಇಂಟ್ರೆಸ್ಟು ನಿಮ್ಮ ಮಖದಲ್ಲಿ ಆ ವಯಸ್ಸಿನ ಪ್ರಭಾವ ಬಂದಿಲ್ಲ. ತುಂಬ thank you madam, ಧನ್ಯವಾದಗಳು.
Thank you, thank you.
ಈಗ ಡಿಸೈನ್ ಮಾಡಿದ್ರಿ Madam, next ಫ್ಯೂಚರಲ್ಲಿ ಏನು ಪ್ಲ್ಯಾನ್ ಇದೆ ನಿಮ್ದು ಈಗ?
ನೀವು ಸರ್ಟಿಫಿಕೇಟ್ ತೋರಿಸಿ.
ನನಗೆ ನಮಗೆ ಸ್ಕೂಲ್ ಇದೆ. ಸ್ಕೂಲಲ್ಲಿ ಮಕ್ಕಳಿಗೆ ಯೂನಿಫಾರ್ಮ್ ಡಿಸೈನ್ ಮಾಡೋದು, ಟೀಚರ್ಸ್ಗೆ ಡಿಸೈನಿಂಗ್ ಮಾಡೋದು, ಇಲ್ಲಾಂದರೆ ಆಚೆಗಡೆ ಏನಾದರೂ ಇಂಡಸ್ಟ್ರೀಸ್ ಥರ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ ನಾನು. ಸೊ ಇದು ಯಾ ಯಾ ಹೌದು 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 ಹ್ಞೂ ಹೌದು ಹೌದು.
ಅಂದರೆ ಫ್ಯೂಚರ್ ತುಂಬ ಪ್ಲ್ಯಾನ್ ಇಟ್ಕೊಂಡಿದ್ದೀರಿ ನೀವು ಇದನ್ನು ಇಂಪ್ಲಿಮೆಂಟ್ ಮಾಡೋದು. ಅಂದರೆ ಇದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಫ್ಯೂಚರ್ ಇದಕ್ಕೆ. ಅಂದರೆ
ನಮ್ದು ಆ್ಯಕ್ಚುಲಿ ಒಂದು ನಲ್ವತ್ತು ಬ್ರಾಂಚಸ್ ಇದೆ.
ಓಕೆ ಓಕೆ
ಸೊ ಎಲ್ಲದಕ್ಕೂ ಮಾಡ್ಬೋದು ಅವರು, ಯೂನಿಫಾರ್ಮ್ಸ್ ಡಿಸೈನ್ ಮಾಡ್ಬೋದು.
ಮಾಡ್ಬೋದು. ಅಂದರೆ ನೀವೊಂದು ಎಂಟ್ರಪ್ರಿನರ್ ಆಗ್ಬೋದು ಈಗ ಮುಂದೆ, ಒಂದು ಒಂದು ಸ್ಮಾಲ್ ಎಂಟ್ರಪ್ರಿನರ್ಶಿಪ್ ಮಾಡ್ಬೋದು.
ಹೌದು,
ಹೌದು.
ಅಂದರೆ ಎಲ್ಲ ಹೌಸ್ ವೈಫ್ ಈ ಥರ ಮಾಡಿದ್ರೆ ಅವರು ತುಂಬ ಕ್ರಿಯೇಟಿವ್ ಆಗಿರ್ತಾರೆ.
ಹ್ಞೂ ಹೌದು.
ಸುಮ್ಮನೆ ಮನೆಯಲ್ಲಿ ಮೊಬೈಲ್ ನೋಡಿಕೊಂಡು ಧಾರಾವಾಹಿ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಇದು ತುಂಬ ಹೆಲ್ಪ್
ಹಾಂ ಹೌದು ಹೌದು. ಇಂಥದ್ದು ಏನಾದರೂ ಒಂದು ಕೋರ್ಸ್ ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ಅವ್ರಿಗೆ ಒಂದು ಏನೋ ಒಂದು ಕಲ್ತ್ಕೊಂಡಿದ್ದೀವಿ ಅಂತ ಒಂದು ಇದು ಇರುತ್ತೆ.
ಆಗತ್ತೆ. ಒಂದು ಒಂದು ಸ್ಕಿಲ್ ಕಲ್ತಂಗೆ ಆಗುತ್ತೆ ನೀವೀಗ, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ ನಿಮಗೆ, ಫ್ಯೂಚರಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅಂತ ನೀವೊಂದು ಫ್ಯೂಚರ್ ಪ್ಲ್ಯಾನ್ ಮಾಡ್ತಾಯಿದ್ರಿ ಈಗ ಡಿಸೈನಿಂಗ್ ಇಂಡಸ್ಟ್ರಿ ಕಡೆಯೇ ಹೋಗ್ಬೇಕಂತ.
ಹಾಂ ಹೌದು. ಹಾಂ ಹೌದು ಹೌದು. ಹಾಂ ಹೌದು.
ಅಂದರೆ ಸ್ಕೂಲ್ ಮಕ್ಕಳದು ಆ ಕಡೆ ಮಾಡ್ತೀರಿ ಅಂದರೆ ನಿಮ್ಮದು ಕ್ರಿಯೇಟಿವಿಟಿ ಸ್ವಲ್ಪ ಒಳ್ಳೆಯದು.
ಹ್ಞೂ
ಆಲ್ the best.
ಆಗಲೇ ಡಿಸೈನ್ ಮಾಡಿದ್ದಾರೆ, ಒಂದು ಎರಡು ಡ್ರೆಸ್ಸು ಡಿಸೈನ್ ಮಾಡಿದ್ದಾರೆ
ಹಾಂ
ಮಾಡಿದ್ದೀವಿ.
ಯೂನಿಫಾರ್ಮ್ಸ್.
ಈ ವರ್ಷ ಅದು ರಿಲೀಸ್ ಆಗ್ತಾ ಇದೆ.
ಹಾಂ ಓಕೆ, ಈಗ ತುಂಬ ಹೊಸ ಹೊಸ ಡಿಸೈನ್ಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗ್ಬೋದು.
ಹ್ಞೂ ಹೌದು.
ಓಕೆ, ಒಂದು ಸರ್ಟಿಫಿಕೇಟ್ ತೋರಿಸಿ ಮೇಡಮ್. ಹ್ಞೂ ಈ ಥರ ಹೌಸ್ ವೈಫ್ಗೆ ನೀವೇನು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಿ? ಯಾವ ಥರ ಮಾಡ್ಬೋದು? ಈ ಥರ ತುಂಬ ಜನಕ್ಕೆ ಐಡಿಯಾ ಇರುತ್ತೆ, ಅವ್ರು ಹೇಗೆ ಹೋಗ್ಬೇಕಂತ ಗೊತ್ತಾಗಲ್ಲ.
ಟಿಪ್ಸ್ ಅಂದರೆ ಮನೆಯಲ್ಲಿ ಕೂತ್ಕೊಂಡು ಟೈಮ್ ವಾಶ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ತೀನಿ. ಯಾಕೆಂದರೆ ಮನೆಯಲ್ಲಿ ಕೂತ್ಕೊಂಡ್ರೆ ಮಕ್ಕಳಿಗೆ, ಮನೆಯಲ್ಲಿ ಇದ್ದರೆ ಅವ್ರಿಗೆ ನಾವು ಅಂದರೆ ಒಂಥರ ಇದು, ಅವ್ರು ಮನೆಯಲ್ಲೇ ಬಿದ್ದಿರ್ತಾರೆ, ಏನೋ ಕೆಲಸ ಟೈಮ್ ವೇಸ್ಟ್ ಮಾಡ್ಕೊತಾರೆ.
ಐಡ್ಲ್ ಆಗಿಬಿಟ್ಟಿರ್ತಾರ ಅಂದರೆ. ಹಾಂ,
ಹೌಸ್ ವೈಫ್ ತುಂಬ ಕೆಲಸ ಇರುತ್ತೆ.
ಹೌದು,
ಬಟ್ ಆದ್ರೂ ಅವ್ರು ಮಾಡಬೇಕು ಅಂತ ಮನಸ್ಸು ಇಟ್ಟರೆ ಏನೇ ಆಗಲಿ ಮಾಡೋಕ್ಕೆ ಅವ್ರಿಗೆ ಆಗುತ್ತೆ ಅಂತ ಹೇಳ್ತೀನಿ.
ಆಗತ್ತೆ. ಅವರು will power ಇರಬೇಕು ಆ ಥರ.
yeah ಯಾ ಅವ್ರಿಗಿರುತ್ತೆ ಅದು. ಸ್ವಲ್ಪ ಟೈಮ್ ಮಾಡಿಕೊಂಡು ಮನಸ್ಸು ಇಟ್ಟಿದ್ರೆ ಅದು ಎಲ್ಲ ಕಂಪ್ಲೀಟ್ ಆಗಿ ಮಾಡ್ಕೊತಾರೆ.
ಈಗ ನಿಮ್ಮ ಮಕ್ಕಳು ಒಂದು ಕಡೆ ಓದ್ತಾ ಇದ್ದಾರೆ, ಡಿಗ್ರಿ ಎಲ್ಲ ಓದ್ತಾ ಇರ್ಬೇಕು ಈಗಲ್ಲ.
ಹೌದು, ನಮ್ಮ ಮಗಳು M B B S second year ಓದ್ತಾ ಇದ್ದಾಳೆ, ಮಗ second P U.
ಹಾಂ ಹಾಂ okay, thank you, all the best madam. Thank you, congrats
Thank you, thank you, thank you,
Thank you sir.
congrats congrats.
thank you.
Thank you.
Sorry about it. Congratulations to everybody. Okay. And all the best. Thank you, ma'am.